Yelahanka ವಿಧಾನಸಭಾ ಕ್ಷೇತ್ರದ ದಾಸನಪುರ ಗ್ರಾಮದಲ್ಲಿ ದೇವರಾಜ್ ಅರಸ್ ಟ್ರಕ್ ಟರ್ಮಿನಲ್ನಲ್ಲಿ ಟೆನಿಕೋ ಕಂಪನಿ ಸಹಯೋಗದೊಂದಿಗೆ ವಿಶ್ವ ಪರಿಸರ ದಿನಾಚರಣೆಯನ್ನು ಒಂದೂವರೆ ಸಾವಿರಕ್ಕೂ ಹೆಚ್ಚು ಗಿಡ ನೆಡುವುದರ ಮೂಲಕ ಟ್ರಕ್ ಟರ್ಮಿನಲ್ ಆಡಳಿತ ವರ್ಗದ ಮುಂದಾಳತ್ವದಲ್ಲಿ ಬಹಳ ಸರಳವಾಗಿ ಆಚರಣೆ ಮಾಡಲಾಯಿತು. ನಂತರ ಟ್ರಕ್ ಟರ್ಮಿನಲ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆದಂತಹ ಶಿವಪ್ರಕಾಶ್ ಮಾತನಾಡಿ, ಪರಿಸರ ಹಾಗೂ ಉತ್ತಮ ವಾತಾವರಣದ ಸಲುವಾಗಿ ಪ್ರತಿಯೊಬ್ಬರೂ ಎರಡು ಗಿಡ ನೆಡುವುದು ಉತ್ತಮ. ಗಿಡ ನೆಡುವುದರ ಜೊತೆಗೆ ಅದರ ಪೋಷಣೆ ಸಹ ಮಾಡಬೇಕು ಎಂದು ತಿಳಿಸಿದ್ದಾರೆ.
ಇದು ಪರಿಸರ ದಿನಾಚರಣೆ ಅಂತ ಇವತ್ತಷ್ಟೇ ಮಾಡಿರೋದಲ್ಲ, ನಾವು ಹದಿನೈದು ಇಪ್ಪತ್ತು ವರ್ಷದಿಂದ ಮಾಡ್ಕೊಂಡು ಬರ್ತಾಯಿದ್ದೀವಿ. ಇದಕ್ಕೆ ನಮಗೆ ಬೆನ್ನೆಲುಬಾಗಿ ನಿಂತಿರೋರು ಫೆಡ್ರಲ್ ಮೊಘಲ್ ಅವರು, ನಮ್ಮ ಕುಲಕರ್ಣಿಯವರು. ಇವತ್ತು ನಡ್ತಾ ಇರುವಂಥ ಗಿಡಗಳಿಗೆ ನಮಗೆ ಆಶೀರ್ವಾದ ಮಾಡಿರೋ ನಮ್ಮ ಮಿನಿಸ್ಟ್ರು ರಾಮಲಿಂಗಾರೆಡ್ಡಿ ಸಾಹೇಬರು, ಇಲ್ಲಿಯ local M L A S R S R Vishwanath ಅಂತ, ಇವರೆಲ್ಲರದ್ದು ಒಂದು ಪ್ರೋತ್ಸಾಹದಿಂದ ಮಾಡ್ತಾಯಿದ್ದೀವಿ. ಇದು ಕಚೇರಿ ಮುಂದೆ ಅಲ್ಲ ನಡ್ತಾ ಇರೋದು, ಇದು ಆವರಣ ಹದಿಮೂರುವರೆ ಎಕರೆ ಇದೆ. ಹದಿಮೂರು ಎಕರೆಯಲ್ಲೂ ಎಲ್ಲೆಲ್ಲಿ ಜಾಗ ನಾವು ಗಿಡಗಳಿಗೆ ಅಂತ ನಾವು ಜಾಗ ಮಾಡಿದ್ದೀವಿ, ಅಲ್ಲಿ ನಡ್ತಾ ಇದ್ದೀವಿ. ಸೊ ಇದು ಇನ್ನೊಂದು ಮೂರು ವರ್ಷ ಐದು ವರ್ಷದಲ್ಲಿ ಒಳ್ಳೆ ಲಂಗ್ ಸ್ಪೇಸ್ ಆಗಿರಬೇಕು. ಒಬ್ಬ ಮನುಷ್ಯಂಗೆ ಗೊತ್ತೋ ಗೊತ್ತಿಲ್ವೋ ನಿಮ್ಗಳಿಗೆ ಇಪ್ಪತ್ತೈದು ಮರಗಳು ಬೇಕೇ ಬೇಕು ಆಮ್ಲಜನಕಕ್ಕೆ. ಅದು ಎಲ್ಲೂ ಸಿಗ್ತಾ ಇಲ್ಲ. ಬೆಂಗಳೂರಲ್ಲಿ ಒಂದು ಸ್ವಲ್ಪ ಮೇಂಟೈನ್ ಆಗಿದೆ, ಬೆಂಗಳೂರಲ್ಲಿ ಕಳೆದೋಗ್ತಾ ಇರೋದು ಜಾಸ್ತಿ ಇದೆ. ಅದರಿಂದ ಆ ಒಂದು ಐಡಿಯಾ ಮೇಲೆ, ಆ ಒಂದು ಕ್ಯಾಲ್ಕುಲೇಷನ್ ಮೇಲೆ ನಾವು ಒಂದು ಇಲ್ಲಿ ಒಂದು ಮುನ್ನೂರು ಜನದಿಂದ ಸಾವಿರ ಜನವರೆಗೆ ಇಲ್ಲಿ ಕೆಲಸಗಾರರು, lorry drivers, lorry cleaners, agents ಇರ್ತಾರೆ. ಅದಕ್ಕೆ ಮಿನಿಮಮ್ ಅಂದ್ರೂ ಮೂರು ಸಾವಿರ ಗಿಡ ನೆಡಬೇಕು ಅಂತ ಇವ್ರಿಗೆ ನಾವು ಭಿಕ್ಷೆ ಕೇಳಿದ್ದು. ಪಾಪ ಅವರು ಫೆಡ್ರಲ್ ಮೊಘಲರು, ಕುಲಕರ್ಣಿಯವರು ಎಲ್ಲ ಕೊಟ್ಟಿದ್ದಾರೆ. ಗಿಡ ನೆಡ್ದೇ ಹೋದರೆ ಬೆಂಗಳೂರು ಬೆಂಗಳೂರಾಗಿ ಉಳಿಯಲ್ಲ. ಇದು ಬೆಂದ ಕಾಡೂರು ಅಂತಿದ್ರಲ್ಲ, ಬೆಂದು ಹೋದ ಊರು ಅಂತ ಆಯ್ತದೆ. ಅದಕ್ಕಾಗಿ ನಾವು ಕಾಳಜಿ. ನೀವು ಅದ್ರ ಬಗ್ಗೆ ಒಂದು ಕಾಮೆಂಟ್ ಮಾಡಿದ್ರಿ, ಏನೋ ಆಗಿದೆ ಅಂತ, ಅದ್ರ ಬಗ್ಗೆ ನನ್ನ ಕಾಮೆಂಟ್ಸ್ ಯಾವುದೂ ಇಲ್ಲ. ನಾವು ಮಾಡಬೇಕಾಗಿರುವಂಥ ಕೆಲಸ ಇದೆ. ನಾನು ಒಬ್ಬ ಇದ್ದೀನಿ ಅಂದರೆ ಒಬ್ಬ ಇಪ್ಪತ್ತೈದು ಮರ ಬೆಳೆಸ್ಬೇಕು, ಗಿಡ ಅಲ್ಲ. ಇದು ಫೋಟೋ ಸೆಷನ್ ಕೆಲಸಗಳಲ್ಲ. ಇವತ್ತೆಲ್ಲರೂ ನಿಂತು ಎಲ್ಲ ಲೀಡರ್ಸು ಇದ್ದಾರೆ, ಲೋಕಲ್ ಲೀಡರ್ಸು, ಪಂಚಾಯತ್ ಅವ್ರಿಗೆ ಫಸ್ಟು ಗಿಡ ನೆಡೋಣ ಅಂತ ನಿಂತ್ಕೊ ಈ ಕೆಲಸನ ಕಮಿಟೆಡ್ ಆಗಿ ನಾವು ಮಾಡಿದ್ರೆ Bengaluru Bangalore will get back to its original form. ಅದಕ್ಕೆ ನೀವು ಎಲ್ಲರೂ journalist, you should play a major role. ಇದನ್ನು ನೀವು ಚೆನ್ನಾಗಿ ಅದ್ರ ಬಗ್ಗೆ ಅರಿವನ್ನು ಮೂಡಿಸಿದ್ರೆ ನೀವು ದೇವ್ರ ಮೆಚ್ಚುವಂಥ ಕೆಲಸ ಮಾಡೋದು. ನೀವು ಆ ಕೆಲಸ ಮಾಡಿ, ನಾವು ಈ ಕೆಲಸ ಮಾಡಿ. Thank you. Shivaprakash, managing director, Devaraj Urs truck terminal, but I am additional commissioner commercial taxes, deputation ಇಲ್ಲಿದ್ದೀನಿ. Thank you.